ಈ ಸಮಯದಲ್ಲಿ ನಾವು ಹೆಣ್ಮಕ್ಳಿಗೆ ನ್ಯಾಚುರಲ್ ಆಗಿ ಬರುವಂತ ಈ Periods ಗಳನ್ನ ತಡೆಗಟ್ಟೋದು ಹೇಗೆ ಅಂದ್ರೆ ಬಿಫೋರೇ ಆಗ್ಬಿಡ್ಬೇಕು ಅಂತ ಅನ್ನುವಂಥದ್ದು. ಸೊ ಅದಕ್ಕೆ ಒಂದು ಮನೆ ಮದ್ದನ್ನ ಹೇಳ್ತಾ ಇದ್ದೀನಿ. ಇದನ್ನ ನಾವು ಯಾವಾಗ್ಲೂ ಯೂಸ್ ಮಾಡ್ತಾ ಇರ್ತೀವಿ. ಸೊ ಇದರಿಂದ ನಮ್ಗೆ ರಿಸಲ್ಟ್ ಸಿಕ್ಕಿದೆ ಸಾಕಷ್ಟು.
ಜೀರಿಗೆ ಕೂಡ ಅಷ್ಟೇ, ಇದು ಕೂಡ ನಮ್ಮ ಬಾಡಿಗೆ ತುಂಬಾ ಅಂದರೆ ತುಂಬಾ ಸಪೋರ್ಟ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಇದೆರಡನ್ನೂ ಕೂಡ ಮಿಕ್ಸ್ ಆಗೋ ಥರ ನಾವು ಕ್ಲೀನಾಗಿ ಕುದಿಸ್ಬೇಕಾಗತ್ತೆ. ಇದನ್ನು ನೀವು ಮಾರ್ನಿಂಗು ಅಂದರೆ ಏನು ತಿಂದೇನೆ ಕುಡಿಬೇಕಾಗತ್ತೆ. Welcome back to my YouTube channel Meenashivu at Creation.
ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋ ತುಂಬಾನೇ ಉಪಯುಕ್ತವಾದಂಥ ವಿಡಿಯೋ ಅಂತ ಹೇಳ್ಬೋದು. ಮುಂದೆ ಹಬ್ಬ ಇದೆ, ಮಹಾನವಮಿ ಹಬ್ಬ ಇದೆ. 2ನೇ ತಾರೀಕಿಗೆ ಅಮಾವಾಸ್ಯೆ ಇರುತ್ತೆ, 3ನೇ ತಾರೀಕಿಂದ ಘಟಸ್ಥಾಪನೆ ಇರುತ್ತೆ. ಎಲ್ಲ ದೇವಸ್ಥಾನಗಳಲ್ಲಾಗಿರ್ಬೋದು, ಮನೆಗಳಲ್ಲಾಗಿರ್ಬೋದು ಘಟಸ್ಥಾಪನೆ ಮಾಡುವಂತ ಒಂದು ಹಬ್ಬ, ವಿಶೇಷವಾದಂಥ ಹಬ್ಬ. ಸುಮಾರು 10 ದಿನಗಳ ನಡೆಯುವಂತ ಈ ಹಬ್ಬ ಹೆಣ್ಣು ಮಕ್ಕಳಿಗೆ, ಅದರಲ್ಲೂ ಎಸ್ಪೆಷಲಿ ಹೆಣ್ಮಕ್ಳಿಗೆ ತುಂಬಾ ವಿಶೇಷವಾಗಿರತ್ತೆ. ಈ ಹಬ್ಬಗಳಲ್ಲಿ ಎಲ್ಲ ದೇವಸ್ಥಾನಗಳಿಗೆ ವಿಸಿಟ್ ಕೊಡೋದಾಗಿರ್ಬೋದು, ಅದರಲ್ಲೂ ಉತ್ತರ ಕರ್ನಾಟಕದ ಸೈಡು ಒಂದು ಸ್ಪೆಷಲ್ ಆಗಿ ಬನ್ನಿ ಗಿಡಕ್ಕೆ ಹೋಗುವಂತ ಪೂಜೆಯನ್ನ ನೆರವೇರಿಸ್ತಿರ್ತಾರೆ. ಅಂದ್ರೆ ಹೆಣ್ಣು ಮಕ್ಳಿರ್ಬೋದು ಅಥವಾ ಮದುವೆ ಆದಂತ ಹೆಣ್ಮಕ್ಳಿರ್ಬೋದು, ಮದುವೆ ಆಗದೆ ಇರುವಂತ ಹೆಣ್ಮಕ್ಳಿರ್ಬೋದು, ಅವರೆಲ್ಲರೂ ಕೂಡ ಈ ಬನ್ನಿ ಗಿಡಕ್ಕೆ ಹೋಗುವಂತ ಒಂದು ರೂಢಿಯನ್ನ ಈ ಸಮಯದಲ್ಲಿ ಮಾಡ್ತಿರ್ತಾರೆ. ಅದೆಲ್ಲದೂ ಕೂಡ ಮಿಸ್ ಆಗ್ಬಾರ್ದಲ್ವಾ? ಹೆಣ್ಮಕ್ಳಿಗೆ ಇದೆಲ್ಲ ಮಿಸ್ ಆಯ್ತು ಅಂತಂದ್ರೆ ವರ್ಷಕ್ಕೆ ಒಂದ್ಸರಿ ಹಬ್ಬ ಬರುತ್ತೆ, ಸೊ ಮಿಸ್ ಆಯ್ತು ಅಂತ ಖಂಡಿತ ಬೇಜಾರಾಗತ್ತೆ. ಈ ಹಬ್ಬವನ್ನ ಮಿಸ್ ಮಾಡ್ಕೊಳ್ಳೋದು ಬೇಡ. ಅದು ಈ ಸಮಯದಲ್ಲಿ ನಾವು ಹೆಣ್ಮಕ್ಳಿಗೆ ನ್ಯಾಚುರಲ್ ಆಗಿ ಬರುವಂತ ಈ Periods ಗಳನ್ನ ತಡೆಗಟ್ಟೋದು ಹೇಗೆ ಅಂದ್ರೆ ಬಿಫೋರೇ ಆಗ್ಬಿಡ್ಬೇಕು ಅಂತ ಅನ್ನುವಂಥದ್ದು. ಸೊ ಅದಕ್ಕೆ ಒಂದು ಮನೆ ಮದ್ದನ್ನ ಹೇಳ್ತಾ ಇದ್ದೀನಿ. ಇದನ್ನ ನಾವು ಯಾವಾಗ್ಲೂ ಯೂಸ್ ಮಾಡ್ತಾ ಇರ್ತೀವಿ. ಸೊ ಇದರಿಂದ ನಮ್ಗೆ ರಿಸಲ್ಟ್ ಸಿಕ್ಕಿದೆ. ಸಾಕಷ್ಟು ಜನ ನಾನು ಹೇಳಿರುವಂತ ಸಾಕಷ್ಟು ಜನರಿಗೆ, ಅಂದ್ರೆ ನನ್ನ ಕೊಲೀಗ್ಸ್ಗೆ ಇರ್ಬೋದು ಅಥವಾ ನನ್ನ ಫ್ರೆಂಡ್ಸ್ ಸರ್ಕಲ್ ಇರ್ಬೋದು, ಹೇಳಿದಾಗ ಅವ್ರು ಕೂಡ ಇದನ್ನ ಪ್ರಯೋಗ ಮಾಡಿದ್ದಾರೆ, ಅವರಿಗೂ ಕೂಡ ರಿಸಲ್ಟ್ ಬಂದಿದೆ. ಇದರಿಂದ ನಿಮ್ಗೂ ಕೂಡ ಉಪಯುಕ್ತ ಆಗತ್ತೆ ಅನ್ನುವಂಥ ಉದ್ದೇಶದಿಂದ ಮಾಡಿರುವಂತ ವಿಡಿಯೋ. ಇನ್ ಕೇಸ್ ಈ ಹಬ್ಬದಲ್ಲಿ ಏನಾದ್ರೂ Periods ಆಗ್ಬಿಡ್ತು ಅಂತ ಅಂದ್ರೆ ನಮಗೆ ಇದೆಲ್ಲದೂ ಕೂಡ ಮಿಸ್ ಆಗ್ಬಿಡತ್ತೆ. ವರ್ಷಕ್ಕೆ ಒಂದ್ಸಾರಿ ಬರುವಂತ ಈ ಹಬ್ಬ ಏನಾದ್ರೂ ಮಿಸ್ ಆಯ್ತು ಅಂದ್ರೆ ಖಂಡಿತ ಎಲ್ಲರಿಗೂ ಬೇಜಾರಾಗತ್ತಲ್ವಾ? ಸೊ ಅದಕ್ಕೋಸ್ಕರ ನಾವೊಂದು ಈ ಡ್ರಿಂಕ್ಸ್ ಅನ್ನ ಹೇಳ್ತೀನಿ. ಈ ಡ್ರಿಂಕ್ಸ್ ಅನ್ನ ಕುಡಿದ್ರಿ ಅಂತಂದ್ರೆ ಖಂಡಿತ ಒಂದಿಂದಲೇ ನಿಮ್ಗೆ Periods ಆಗತ್ತೆ. Periods ಆಯ್ತು ಅಂತಂದ್ರೆ ಪ್ರಾಬ್ಲಮ್ ಇಲ್ಲ. 2ನೇ ತಾರೀಕಿಗೆ ಅನ್ನಷ್ಟೊತ್ತಿಗೆ ನಿಮಗೆ ಒಂದು 5 ಡೇಸ್ ಅಥವಾ 7 ಡೇಸ್ ಆಯ್ತು ಅಂತ ಹೇಳಿದ್ರೆ ಆರಾಮಾಗಿ ನೀವು ಪೂಜೆಯನ್ನ ಮಾಡ್ಬೋದು. ಮನೆಗಳೆಲ್ಲ ಕ್ಲೀನ್ ಆಗಿರತ್ತೆ, ಹಬ್ಬ ಇರತ್ತೆ, ಸೊ ನಾವು ಕೂಡ ಫ್ರೀ ಆಗಿರ್ತೀವಿ ಅಲ್ವಾ? ಆ ಡ್ರಿಂಕ್ಸ್ ಅನ್ನ ಯಾವ ತರ ರೆಡಿ ಮಾಡೋದು, ಯಾವ ತರ ತಗೋಬೇಕು, ಯಾವ ಸಮಯದಲ್ಲಿ ತಗೊಳ್ಬೇಕು, ಯಾರೆಲ್ಲ ತಗೊಳ್ಬೇಕು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಹಾಗೆ ಇನ್ನೂ ಒಂದು ಕೆಲಸವನ್ನ ಮಾಡ್ಬೇಕಾಗತ್ತೆ. ನೀವು ಡ್ರಿಂಕ್ಸ್ ಅನ್ನ ಕುಡಿಯೋದ್ರ ಜೊತೆಗೆ ಒಂದಿಷ್ಟು ನರಗಳ ಮಸಾಜ್ ಮಾಡ್ಬೇಕಾಗತ್ತೆ. ಆ ಮಸಾಜ್ ಮಾಡುವಂತ ವಿಡಿಯೋನ ನೆಕ್ಸ್ಟ್ ಇದಾದ ನಂತರನೇ ನಾನು ಅಪ್ಲೋಡ್ ಮಾಡ್ತೀನಿ, ಸೊ ನೋಡ್ಕೊಳ್ಳಿ.
ಹಾಗೇನೆ ಇನ್ನೂ ಒಂದು ಕೆಲಸ ಮಾಡ್ಬೇಕಾಗತ್ತೆ, ಅಂದ್ರೆ ನಮ್ಮ ಬಾಡಿ ಕೂಲ್ ಆಗ್ಬೇಕಾಗತ್ತೆ. ಅದಕ್ಕೋಸ್ಕರ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ತಲೆಗೆ ಚೆನ್ನಾಗಿ ಎಣ್ಣೆಯನ್ನ ಹಚ್ಚಬೇಕು. ಕೊಬ್ಬರಿ ಎಣ್ಣೆ ಇರತ್ತಲ್ವಾ, ಆ ಕೊಬ್ಬರಿ ಎಣ್ಣೆನ ಜಾಸ್ತಿನೇ, ಅಂದ್ರೆ ರೆಗ್ಯುಲರ್ ಆಗಿ ನೀವು ಎಷ್ಟು ಹಚ್ತಿರ್ತೀರಾ ಅದಕ್ಕಿಂತ ಜಾಸ್ತಿನೇ ಅಪ್ಲೈ ಮಾಡ್ಕೊಳ್ಳಿ. ನಿಮ್ ಜೊತೆಗೆ ನಿಮ್ಮ ಮನೇಲಿ ಯಾರಾದ್ರೂ ಇದ್ರೆ ಅವ್ರ ಕಡೆಯಿಂದ ಮಸಾಜ್ ಮಾಡಿಸ್ಕೊಳ್ಳಿ. ನೀವು ಒಂದು 10 ನಿಮಿಷ ಮಸಾಜ್ ಮಾಡಿಸ್ಕೊಳ್ಳಿ. ಮಸಾಜ್ ಮಾಡಿಸ್ಕೊಂಡ ನಂತರ ರೆಗ್ಯುಲರ್ ಆಗಿ ನೀವು ಸ್ನಾನ ಮಾಡ್ತಿರ್ತೀರಲ್ವಾ ಬಿಸಿ ನೀರಿಂದ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಬಿಸಿಗಿರ್ಬೇಕು ನೀರು. ಆ ಬಿಸಿ ನೀರನ್ನ ಸ್ವಲ್ಪ ನೀರು ಜಾಸ್ತಿನೇ ಉಪಯೋಗ ಮಾಡ್ಕೊಳ್ಳಿ. ತಲೆಗೆ ಚೆನ್ನಾಗಿ ಹಾಕಿಸ್ಕೊಳ್ಳಿ. ಯಾವುದೇ ತರ ಶಾಂಪೂ ಇದನ್ನು ಏನು ಯೂಸ್ ಮಾಡಬೇಡಿ. ಈ ತರ ನೀಟಾಗಿ ಹಾಕಿಸ್ಕೊಳ್ಳಿ. ಹಾಕಿಸ್ಕೊಂಡ್ರೆ ಏನಾಗುತ್ತೆ ಅಂತಂದ್ರೆ ಬಾಡಿ ಎಲ್ಲ ಹಗುರ ಆಗತ್ತೆ. ಬಾಡಿ ಎಲ್ಲ ಹಗುರ ಆಯ್ತು ಅಂತಂದ್ರೆ Periods ಬೇಗ ಆಗತ್ತೆ. ಹಾಗೇನೆ ಮಸಾಜ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ಡ್ರಿಂಕ್ಸ್ ಅನ್ನು ಕೂಡ ಕುಡೀರಿ. ಆ ಡ್ರಿಂಕ್ಸ್ ಅನ್ನ ಯಾವ ತರ ರೆಡಿ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ, ಓಕೆನಾ? ಬನ್ನಿ ಹಾಗಾದ್ರೆ ನೋಡ್ತಾ ಹೋಗೋಣ.
ಫಸ್ಟ್ ನಾನು ಒಂದು ಪಾತ್ರೆಗೆ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ನಿಮ್ಮ ಮನೇಲಿ ಮೀಡಿಯಮ್ ಗ್ಲಾಸ್ ಇರುತ್ತಲ್ವ, ಸೊ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಅಷ್ಟು ನೀರನ್ನು ಹಾಕಿಬಿಟ್ಟು ಕುದಿಲಿಕ್ಕೆ ಇಟ್ಕೊಳ್ಳಿ. ಇದಕ್ಕೆ ನಾನಿವಾಗ ಧನಿಯಾ ಕಾಳುಗಳು ಅಂದರೆ ಸಾಂಬಾರು ಕಾಳು ಇರುತ್ತಲ್ಲ, ಸೊ ಅದು ಅದ್ರ ಜೊತೆಗೆ ಜೀರಿಗೆನ ತೊಗೊಳ್ತಾ ಇದ್ದೀನಿ. ಸ್ವಲ್ಪ ಪ್ರಮಾಣ ಜಾಸ್ತಿನೇ ತೊಗೊಳ್ತಾ ಇದ್ದೀನಿ. ನಿಮಗೇನಾದರೂ ಇರ್ರೆಗ್ಯುಲರ್ Periods ಏನಾದರೂ ಇತ್ತು ಅಂತಂದರೆ ಇದನ್ನು ತೊಗೊಳ್ಬೋದು ನೀವು. ಆದರೆ ಇದಕ್ಕೆ ಸ್ವಲ್ಪ ಪ್ರಮಾಣ ಕಮ್ಮಿ ತೊಗೊಂಡ್ಬಿಟ್ಟು ಒಂದು 3-4 ದಿನ ತೊಗೊಂಡ್ರೆ ಸರಿ ಹೋಗುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ನಮಗೆ ಗೊತ್ತಿರೋ ಹಾಗೆ ಧನಿಯಾ ಕಾಳಲ್ಲಿ ನಮ್ಮ ಬಾಡಿಯಲ್ಲಿರುವಂಥ ಟಾಕ್ಸಿನನ್ನು ಹೊರ ಹಾಕಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆಯೇ ಜೀರಿಗೆ ಕೂಡ ಅಷ್ಟೇ, ಇದು ಕೂಡ ನಮ್ಮ ಬಾಡಿಗೆ ತುಂಬಾ ಅಂದರೆ ತುಂಬಾ ಸಪೋರ್ಟ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಇದೆರಡನ್ನೂ ಕೂಡ ಮಿಕ್ಸ್ ಆಗೋ ಥರ ನಾವು ಕ್ಲೀನಾಗಿ ಕುದಿಸ್ಬೇಕಾಗತ್ತೆ. ಅಂದರೆ ಸ್ವಲ್ಪ ಹೊತ್ತು ನೀಟಾಗಿ ಕುದಿಸ್ಬೇಕು, ನಿಮಗೆ ಗೊತ್ತಾಗುತ್ತಲ್ವ? ಸೊ ಅದನ್ನು ನೋಡ್ಕೊಳ್ಳಿ. ಕುದಿಸಿ ಆದಮೇಲೆ ಸ್ವಲ್ಪ ನಾನು ಬೆಲ್ಲ ತೊಗೊಂಡಿದ್ದೀನಿ. ಇದಕ್ಕೆ ನೀವು ಹಸಿ ಶುಂಠಿಯನ್ನು ಕೂಡ ಸ್ವಲ್ಪ ಮಿಕ್ಸ್ ಮಾಡ್ಕೋಬೋದು ಇದ್ದರೆ, ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡ್ರೆ ಬೆಟರ್. ಇದು ಚೆನ್ನಾಗಿ ಕುದ್ದ ಆದಮೇಲೆ ನೀವೇನು ಮಾಡಬೇಕಾಗತ್ತೆ, ಒಂದು ಗ್ಲಾಸಿಗೆ ಬೆಲ್ಲವನ್ನು ತೊಗೊಳ್ಬೇಕು. ಸ್ವಲ್ಪ ಬೆಲ್ಲವನ್ನು ತೊಗೊಂಡ್ಬಿಟ್ಟು ಗ್ಲಾಸಲ್ಲಿ ಹಾಕ್ಕೊಂಡಿರಿ, ಅದನ್ನೇನು ಕುದಿಲಿಕ್ಕೆ ಹಾಕೋದು ಬೇಡ. ನೆಕ್ಸ್ಟು ಇಲ್ಲಿ ನಾವು ಕುದ್ದಿರುವಂಥ ಈ ನೀರನ್ನು ಏನು ಮಾಡ್ಕೊಳ್ಳಿ, ಆ ಗ್ಲಾಸಿಗೆ ನೀಟಾಗಿ ಫಿಲ್ಟರ್ ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ಸ್ವಲ್ಪ ಉಗುರು ಬೆಚ್ಚಗಿರುವಾಗಲೇ ನೀವು ಕುಡಿದ್ಬಿಡಿ, ಅಂದರೆ ನಿಮಗೆ ಟೇಸ್ಟ್ ಇರುತ್ತೆ. ಇಲ್ಲಾಂದರೆ ಸ್ವಲ್ಪ ಉಗುರು ಉಗುರಾಗುತ್ತೆ. ಅದಕ್ಕೋಸ್ಕರ ಇದನ್ನು ನೀವು ಮಾರ್ನಿಂಗು ಅಂದರೆ ಏನು ತಿಂದೇನೆ ಕುಡಿಬೇಕಾಗತ್ತೆ. ಅವಾಗ ಕುಡಿದಾಗ ಸಂಜೆ ಅಷ್ಟೊತ್ತಿಗೆ Periods ಆಯಿತು ಓಕೆ, ಇನ್ ಕೇಸ್ ಆಗಲಿಲ್ಲ ಅಂತಂದರೆ ನೈಟ್ ಮತ್ತೆ ಮಲಗುವಾಗ ಮತ್ತೆ ತೊಗೊಳ್ಬೇಕಾಗತ್ತೆ. ಈ ಥರ ನೀವು 2 ಟೈಮ್ ಅಥವಾ 3 ಟೈಮ್ ತೊಗೊಂಡ್ಬಿಟ್ಟು ಮಸಾಜನ್ನು ಕೂಡ ಮಾಡ್ಕೊಳ್ಳಿ. ಹಾಗೆಯೇ ತಲೆ ಸ್ನಾನ ಕೂಡ ನೀಟಾಗಿ ಮಾಡ್ಕೊಳ್ಳಿ. ಈ ಥರ ಮಾಡ್ಕೊಂಡ್ರಿ ಅಂತಂದರೆ ಖಂಡಿತ 1 ಡೇ ಅಥವಾ 2 ಡೇ ಒಳಗಡೆನೇ ಏನಾಗುತ್ತೆ, Periods ಆಗುತ್ತೆ. ಇದು ನಮಗೆ ಗೊತ್ತಿರೋ ಹಾಗೆ ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಇಲ್ಲ. ಯಾಕೆ ಅಂತಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಜೀರಿಗೆ ಇರ್ಬೋದು ಅಥವಾ ಧನಿಯಾ ಪುಡಿ ಇರ್ಬೋದು, ಬೆಲ್ಲ ಇರ್ಬೋದು, ಇವೆಲ್ಲವೂ ಕೂಡ ನ್ಯಾಚುರಲ್ ಆಗಿ ನಮ್ಮ ಅಡುಗೆ ಮನೆಯಲ್ಲೇ ಸಿಗುವಂಥದ್ದು. ಸೊ ಹಾಗಾಗಿ ಹೆದರಬೇಕಾದಂಥ ಅವಶ್ಯಕತೆಯೂ ಇಲ್ಲ. ಆರಾಮಾಗಿ ನೀವು ಇದನ್ನು ಸೇವಿಸ್ಬೋದು. ಓಕೆನಾ? Thank you.